Sumalatha ಅವರು ಇವತ್ತು ಬಿಜೆಪಿಗೆ ಸೇರ್ಪಡೆ ಆಗ್ತಿದ್ದಾರೆ. ಸೊ ನಮ್ಮ ಜೊತೆ Abishek Ambareesh ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇವತ್ತು ಅಮ್ಮ ಬಿಜೆಪಿಗೆ ಸೇರ್ಪಡೆ ಆಗ್ತಿರುವಂತದ್ದು, ಸೊ ನಿಮ್ಮ ಸಪೋರ್ಟ್ ಯಾವ ರೀತಿ ಇರುತ್ತೆ sir?
As a son how I can support my mother, ಆ ರೀತಿ ಇರುತ್ತಮ್ಮ.
ಓಕೆ, ಈಗ ಇನ್ನು ನಿಮ್ಗೂ ಜವಾಬ್ದಾರಿ ಹೆಚ್ಚಾಗುತ್ತೆ, ಯಾಕಂದ್ರೆ ಅಮ್ಮನಿಗೆ ಫಸ್ಟಿಂದನೂ ನೀವು ಬೆಂಬಲ ಕೊಡ್ಕೊಂಡೇ ಬಂದಿದ್ದೀರಾ, ಈಗ ಮತ್ತಷ್ಟು ಜಾಸ್ತಿ ಆಗುತ್ತೆ, ಯಾಕಂದ್ರೆ ಇದು ರಾಷ್ಟ್ರೀಯ ಪಕ್ಷ.
ಹ್ಞೂ,
ಎಷ್ಟು ನೀವು ಇದನ್ನ ಒಂದು ಸಂಭ್ರಮದ ರೀತಿ ಫೀಲ್ ಆಗ್ತಾ ಇದ್ದೀರಾ ಅಂತ?
ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ ವಿತ್ thank you ಅಣ್ಣ.
ಸರ್, ಈಗ ಕುಮಾರಸ್ವಾಮಿ ಅವ್ರ ಪರ Sumalatha ಮೇಡಮ್ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ನಿಜಾನಾ?
ಯಾರು ಹೇಳಿದ್ರಮ್ಮ?
ಅಂದ್ರೆ ಆ ಥರದ್ದು ಮಾತುಗಳು ಕೇಳಿ ಬರ್ತಾ ಇದೆ.
Sumalatha ಅವ್ರು ಹೇಳಿದ್ರ? ಸಿ ಸಿ ಒಂದು ಹೇಳ್ತೀನಿ ಕೇಳಿ, don't simplify things. ಯಾಕಂದರೆ ಇಲ್ಲಿ ಯಾರು ಇದ್ಯಾವುದೋ ಫ್ಯಾಮಿಲಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಸಿಲ್ಲಿ ಫೈಟ್ ಅನ್ನೋ ಆ ಥರದಲ್ಲ. ಒಂದು ಐದು ವರ್ಷದಿಂದ ಏನೋ ನಡೆದಿದೆ ರಾಜಕೀಯ ಅಂದಮೇಲೆ ಇವೆಲ್ಲ ಆಗತ್ತೆ, ಭಿನ್ನಾಭಿಪ್ರಾಯಗಳು ಇರ್ತವೆ ಅಂತ ಅವರೇ ಅವರು ಮಾತಾಡಿದ್ದಾರೆ. ಒಂದೇ ಮನೆಗೆ ಬಂದಿದ್ದಾರೆ. ಯಾರು ಇಲ್ಲಿ ಪರ್ಸ್ನಲಿ ಇಲ್ಲಿ ಯಾರು ಎನಿಮೀಸ್ ಇಲ್ಲೋ, ಯಾರು ಫ್ರೆಂಡ್ಸ್ ಅಲ್ಲ. ದೇಶಕ್ಕೆ ಒಳ್ಳೇದಾಗಬೇಕು, ಜಿಲ್ಲೆಗೆ ಒಳ್ಳೇದಾಗಬೇಕು, ಆ ನಿಟ್ಟಿನಲ್ಲಿ ಇವರೆಲ್ಲ ಕೆಲಸ ಮಾಡ್ತಾರೆ ಅಷ್ಟೇ. Thank you.
ನೋಡಿದ್ರಲ್ಲ, ಇದಿಷ್ಟು ಅಭಿಷೇಕ್ ಅವರ ಮಾತು. ನಾನು ತಾಯಿಗೆ ಸಪೋರ್ಟ್ ಮಾಡ್ತೀನಿ, ಅವರ ಬೆಂ ಅವರಿಗೆ ಬೆಂಬಲವಾಗಿರ್ತೀನಿ ಅನ್ನೋ ಒಂದು ಮಾತನ್ನ ಅವರು ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಜೊತೆ ಮಂಗಳರಾಜ್ ಗೋಪಾಲ್, ಟಿವಿ ನೈನ್, ಬೆಂಗಳೂರು.